ನೀರು ಈಗ ಹೋಗಬೇಕಲ್ಲ.
ಏಯ್, ನೀವು ಈ ತರ ಮಾಡಿದ್ರೆ recommend for suspension.
ಇಲ್ಲ, ಈ fit for suspension sir.
This is warning, last warning. ಈಗ ಈಗ ಕರೆಕ್ಟಾಗಿ ಕೆಲಸ ಮಾಡಿ ತೋರ್ಸ್ರಿ ಈಗ. ಏನು ಅಲ್ಲ, ಈಗ ಕರೆಕ್ಟಾಗಿ ಕೆಲಸ ಮಾಡಿ ತೋರ್ಸ್ರಿ ಈಗ. ಮತ್ತೆ ಈಗೂ ಕರೆಕ್ಟ್ ಮಾಡ್ಲಿಲ್ಲ ಅಂದ್ರೆ I suspend you. This correct ಮಾಡಿದ್ರೆ will suspend you. ಏ ಚಿಕ್ಕಿ, ಇದೇನ್ ನಮ್ದೆಲ್ಲ ಬಿಡೋ ಬಿಡಿ. ಸುಮ್ಮನೆ ಶೋಪೀಸ್ ಮಾಡ್ರಿ ಏನ?
Sir, drainage ಇಲ್ಲಿ ಇವ್ರು ಒರಿಜಿನಲ್ ಡಿಸೈನ್ ಸರ್.
ಹಾ,
ಸ್ಟ್ರೈಕ್ ಮಾಡೋಣ ಇದನ್ನ ಡಿಸೈನ್ ಕೊಟ್ಟಾರ ಸರ್. ಒರಿಜಿನಲ್ ಇವರು ದೊಡ್ಡ ರೋಡ್ ಮಾಡ್ಯಾರ ಸರ್. ಇಲ್ಲಿಂದ ಹಿಡಿದು ವಿಶ್ವೇಶ್ವರ ಕಾಲನಿ ತಗ ಸರ್. ಒಟ್ಟ ಎಲ್ಲಿ ಡ್ರೈನೇ ಇಲ್ಲ ಸರ್. ಈ ರೋಡ್ನಿಂದ ಆ ಕಡೆ ನೀರೇ ಹೋಗುದಿಲ್ಲ ಸರ್. ಈ ನಮ್ಮ ಪಂಪ್ ಇಂದ ಹಿಡ್ಕೊಂಡು ಬಜರಂಗ ಮಾರ್ಗ ಗೇಟ್ ತಗ
ಎಲ್ಲಾ ಕಡೆ ನೋಡಪ್ಪ, ಅಲ್ಲಿನೂ ಅದೇ ಸೇಮ್ ಥಿಂಗ್. ಸೋಲಾಪುರ ರೋಡ್ ಆದ್ರು ಆ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಇದಕ್ಕ ಬರೇ ರೋಡ್ ಮಾಡಿದ್ರೆ ಆಯ್ತು, ಡ್ರೈನ್ ಇರ್ಲಿಕ್ಕೆ ಹೆಂಗು?
ಸರ್. ಇವತ್ತು ನಿಮ್ಮ ಬಿಜಾಪುರದಾಗ ಎಷ್ಟು ಸಮಸ್ಯೆ ಆಗ್ಯಾವಲ್ಲ ಪಿ ಡಬ್ಲ್ಯೂ ಡಿ ರೋಡ್ ರೀ.
ಆಮೇಲೆ ಸರ್ ಈಗ ಪಿ ಡಬ್ಲ್ಯೂ ರೋಡ್ ಎಲ್ಲ
ಹೌದು sir, station road P W D sir, Solapur road P W D sir, ಇದು ನಮ್ದು P W D sir. P W D road ಎಲ್ಲದ ಅಲ್ಲಿ ಪ್ರಾಬ್ಲಮ್ ಅದ ಸರ್ ಅವರು.
ಏಯ್, ನೀವು ಎಲ್ಲಾ ಕಡೆ ಪಿ ಡಬ್ಲ್ಯೂ ನಿಮ್ದು ರೋಡ್ಸ್ ಏನಿದಾವಲ್ಲ ಎಲ್ಲ ಇನ್ಸ್ಪೆಕ್ಟ್ ಮಾಡಿ, ಎಲ್ಲೆಲ್ಲಿ ಡ್ರೈನ್ಸ್ ಇಲ್ಲ, ಎಲ್ಲೆಲ್ಲಿ ರಾಜಕಾಲುವೆಗಳು ಅದಾವು, ಡ್ರೈನ್ಸ್ ಅದಾವು, ಎಲ್ಲ ಇದು ಮಾಡ್ಕೊಡ್ರಿ ಮಾಡಿ ಇಮಿಡಿಯೇಟ್ಲಿ. ಅದರ ಇವ್ರು ಆಲ್ಸೋ ಬಿ ಸಸ್ಪೆಂಡೆಡ್. ಆಮೇಲೆ ಪಗಾರ ಸಿಕ್ಕಲ್ಲ ನಿನ್ಗೆ. ಇನ್ನು ನಾಲ್ಕು ದಿವಸ ರಿಟೈರ್ ಆಗ್ತೀರಿ, ಆರು ತಿಂಗಳಾಗ ಪೆನ್ಷನ್ ಸಿಗಂಗಿಲ್ಲ ಮತ್ತೆ ನಾನು. D C R all have to be attended. Funds ಇದ್ದಂತೂ ಚಿಂತೆ ಮಾಡಕ್ ಹೋಗ್ಬೇಡ್ರಿ. Will adjust somewhere, do it. ಬರ್ತದಲ್ಲ, ಏನೋ ಮಾಡ್ಕೊಂಡು ಅಂತ ಏನ್ರಿ? You inspect sir ಏನ್ರಿ? ಈಗ ರಮೇಶ್ ಅಟೆಂಡ್ ಮಾಡ್ತೀನಿ. I am responsible for everything. ಇವತ್ತು ಏನಾಗಿದಲ್ಲ, ನಾ ಐಡೆಂಟಿಫೈ ಮಾಡಿದ್ದೇನೆ ಮಾಡಿ. ಇದಲ್ಲದೆ ಒಂದು ಕಾಂಪ್ರಹೆನ್ಸಿವ್ ಒಂದು ಯಾವುದೋ ಪ್ರೊಫೆಷನಲ್ ಟೀಮ್ ಕರೆದು ನಮ್ಮವ್ರನ್ನು ಕೂಡಿಸ್ತಾರೆ. ಯಾಕಂದ್ರೆ ಅವ್ರು ಬರೀ ಮೊದಲವ್ರಿಗೂ ಕೂಡ ಪೂರ್ತಿ ಗೊತ್ತಿರಂಗಿಲ್ಲ. ಅವ್ರು ಯಾರೋ ತಂದು ಒಂದು ಈ ಎಕ್ಸ್ಪರ್ಟ್ಸ್ ಇದಾರೆ ಇದ್ರಾಗೆಲ್ಲ, ಈ ಮುಂಬೈದಾಗ ಆದಾಗ, ಬೆಂಗಳೂರಿನಾಗ ಬೇರೆ ಕಡೆ ಆದಾಗ ಅದಾರಲ್ಲ ಎಕ್ಸ್ಪರ್ಟ್ಸ್ನ ಏಜೆನ್ಸಿ ತಂದು will have ನಮ್ಮ ಟೀಮ್ನು ಕೂಡಿಸಿ, ಅವ್ರು ಕೂಡ ಬ್ಲೆಂಡ್ ಮಾಡಿಸಿ, ಒಂಥರ ಎಲ್ಲ ಕಡೆನೂ ಆ, ಆ, ಹೋಗಿ ಇನ್ಸ್ಪೆಕ್ಟ್ ಮಾಡಿ ಇದು ಮಾಡಿಸ್ಕೊಂಡು ಫುಲ್ ಸಿಟಿ ಮಾಡ್ತೀವಿ.